ಕಾಂಗ್ರೆಸ್ ಸರ್ಕಾರದ ಗೃಹಲಕ್ಷ್ಮಿ ಹಣ ಕುಡಿಯುವ ನೀರಿಗೆ ಬಳಕೆಯಾಗುತ್ತೆ ಅನ್ನೋದು ಗೊತ್ತಾಗ್ತಾ ಇದೆ. ಎಸ್, ಸರ್ಕಾರಿ ಶಾಲೆಗೆ ಶುದ್ಧ ನೀರಿನ ಘಟಕದ ವ್ಯವಸ್ಥೆಯನ್ನ ಮಾಡಲಾಗಿದೆ. ಹಾಗಾಗಿ ಕುಡಿಯುವ ನೀರಿಗೆ ಗೃಹಲಕ್ಷ್ಮಿ ಹಣ ಬಳಕೆಯಾಗಿದೆ. ಸರ್ಕಾರಿ ಶಾಲೆಗೆ ಶುದ್ಧ ನೀರಿನ ಘಟಕದ ವ್ಯವಸ್ಥೆಯನ್ನ ಮಾಡಿಕೊಡ್ಲಾಗಿದೆ. 30 ಸಾವಿರಕ್ಕೆ ಸ್ವಲ್ಪ ಹಣ ಸೇರಿಸಿ ನೀರಿನ ವ್ಯವಸ್ಥೆಯನ್ನ ಮಾಡಲಾಗಿದೆ. 50,000 ರೂಪಾಯಿ ಮೌಲ್ಯದ ನೀರಿನ ಘಟಕ ಮಂಡ್ಯದ ಬಾಬುರಾಯನ ಕೊಪ್ಪಲು ಸರ್ಕಾರಿ ಶಾಲೆ ವಿಜಯಲಕ್ಷ್ಮಿಯಿಂದ ವಾಟರ್ ಫಿಲ್ಟರ್ ಅನ್ನ ಕೊಡುಗೆಯನ್ನಾಗಿ ನೀಡಲಾಗಿದೆ. ಹಾಗಾಗಿ ಸರ್ಕಾರಿ ಶಿಕ್ಷಕರು ಸೇರಿ ವಿದ್ಯಾರ್ಥಿಗಳಿಂದ ಧನ್ಯವಾದವನ್ನ ತಿಳಿಸಿದ್ದಾರೆ. ಪತ್ನಿಯ ಸಾಮಾಜಿಕ ಕಾರ್ಯಕ್ಕೆ ಪತಿಯಿಂದಲೂ ಕೂಡ ಸಹಕಾರ ನೀಡಲಾಗಿದೆ. ಕೂಡಿಟ್ಟ ಗೃಹಲಕ್ಷ್ಮಿ ಹಣದಲ್ಲಿ ಗೃಹಿಣಿಯು ಸಾಮಾಜಿಕ ಕಾರ್ಯವನ್ನ ಮಾಡಿದ್ದಾರೆ. ತಾವು ಕೂಡಿಟ್ಟ ಗೃಹಲಕ್ಷ್ಮಿಯಿಂದ ಬಂದಿರುವಂತಹ ಹಣದಲ್ಲಿ ತಮ್ಮೂರ ಸರ್ಕಾರಿ ಶಾಲೆಗೆ ವಾಟರ್ ಫಿಲ್ಟರ್ ಅನ್ನ ಕೊಡಿಸಿ ಸಾಮಾಜಿಕ ಕಳಕಳಿಯನ್ನ ತೋರಿದ್ದಾರೆ. ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕಿನ ಬಾಬುರಾಯನ ಕೊಪ್ಪಲಿನ ಗೃಹಿಣಿ ವಿಜಯಲಕ್ಷ್ಮಿಯಿಂದ ಈ ಒಂದು ಸಾಮಾಜಿಕ ಕಾರ್ಯವನ್ನ ಮಾಡಲಾಗಿದೆ. ಇದುವರೆಗೂ ಬಂದಿದ್ದ ಗೃಹಲಕ್ಷ್ಮಿ ಹಣದ ಜೊತೆಗೆ ಇನ್ನೂ ಸ್ವಲ್ಪ ಹಣ ಸೇರಿಸಿ, ಅಂದ್ರೆ 50,000 ರೂಪಾಯಿ ಮೌಲ್ಯದ ಫಿಲ್ಟರ್ ಅನ್ನ ಕೊಡುಗೆಯನ್ನಾಗಿ ನೀಡಿದ್ದಾರೆ.
ನಮ್ಮ ಸ್ಕೂಲಲ್ಲಿ ನೀರಿನ ಪ್ರಾಬ್ಲಮ್ ಇತ್ತು. ಯಾರೋ ಅಂಕಲ್ ಬಂದು ನಮಗೆ ನೀರನ್ನು ಫಿಲ್ಟರ್ ಮಾಡಿಕೊಟ್ಟು ನಮಗೆ ಸಹಾಯ ಮಾಡಿದ್ದಾರೆ. ಅದಕ್ಕೆ ನಮಗೆ ಕುಡಿಯೋಕೆ ಇವಾಗ ತುಂಬ ಈಸಿ ಆಗ್ತೈತೆ.
ಕುಡಿಯೋ ನೀರು ಸಿಗ್ತಿದೆಯಾಗ?
ಸಿಗ್ತಿದೆ. ನಮಗೆ ಕುಡಿಯೋಕೆ ನೀರು ಖಾಲಿ ಆದರೆ ಅಲ್ಲಿ ಫಿಲ್ಟರ್ ನೀರು ಇಟ್ಕೊಂಡು ಕುಡಿತೀವಿ.
ಏನು ಅನ್ಸುತ್ತೆ ಅಂಕಲ್ ಮಾಡ್ರೋ ಹೆಲ್ಪ್?
ತುಂಬ ಒಳ್ಳೇದು ಅನ್ಸುತ್ತೆ. ನಮ್ಗೆ ಒಳ್ಳೆ ಹೆಲ್ಪ್ ಮಾಡಿದ್ದಾರೆ.
ಅವ್ರಿಗೆ thanks ಹೇಳ್ತೀಯಾ?
Thank you uncle. ನಿಮಗೋಸ್ಕರ, ನಮಗೋಸ್ಕರ ನೀವು ಫಿಲ್ಟರ್ ಹಾಕಿಸ್ಕೊಡಿದ್ದಕ್ಕೆ ನಿಮಗೆ thank you.
ನಿನ್ನ ಹೆಸರೇನು?
ರಾಜೇಶ್ವರಿ. ನಮ್ಮ ಸ್ಕೂಲಲ್ಲಿ ನೀರಿನ ಪ್ರಾಬ್ಲಮ್ ಇತ್ತು. ಯಾರೋ ಅಂಕಲ್ ಬಂದು ನಮಗೆ ನೀರನ್ನು ಫಿಲ್ಟರ್ ಮಾಡಿಕೊಟ್ಟು ನಮಗೆ ಸಹಾಯ ಮಾಡಿದ್ದಾರೆ. ಅದಕ್ಕೆ ನಮಗೆ ಕುಡಿಯೋಕೆ ಇವಾಗ ತುಂಬ ಈಸಿ ಆಗ್ತೈತೆ.
ಕುಡಿಯೋ ನೀರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya Digital Networks 53, Gajanan Digital number 836, Malnad Infotech Private Limited number 56, Metrocast number 830, Victory Digital number 167ರಲ್ಲಿ ನೋಡಿ ಆನಂದಿಸಿ.